ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ Samajamuki mahesh. ಹೆಣ್ಮಕ್ಳು ಹೇಗೆ, ಗಂಡ್ಮಕ್ಳು ಹೇಗೆ, ಗಂಡ್ಮಕ್ಳು ಹೆಣ್ಮಕ್ಳಿಗಿಂತ ಧಾರಾಳ ಮತ್ತು ಒಳ್ಳೆಯವರು ಅನ್ನೋ ಒಂದು ಅದಕ್ಕೆ ಉದಾಹರಣೆ ಕೊಡ್ತೀನಿ ನೋಡಿ. ಈಗ ಬಸ್ಗಳಲ್ಲಾಗ್ಬೋದು, ಟ್ರೈನ್ಗಳಲ್ಲಾಗ್ಬೋದು, ಈ ಥರ ಯಾವುದೇ ಒಂದು ಸಾರ್ವಜನಿಕ ಸ್ಥಳ ಆಗ್ಬೋದು, ರಶ್ ಇದ್ದಾಗ ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಏನಾದರೂ ಸ್ವಲ್ಪ ಈಗ ಭುಜ ತಾಗ್ಸೋದಾಗ್ಬೋದು, ಕೈಗೆ ತಾಗಿಸಿ ಈ ಥರ ಏನಾದರೂ ಹೋದರೆ ಅವರು ಅದನ್ನೇ ದೊಡ್ಡ ರಾದ್ಧಾಂತ ಮಾಡಿ ಗಲಾಟೆ ಮಾಡಿ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿ ಇಲ್ಲ ಕೆಪ್ಪಾಲು ಕುಡಿಯೋದು ಈ ಥರ ಮಾಡ್ತಾರೆ. ಮತ್ತು ಸೀಟ್ಗಳಲ್ಲಿ ಕೂತದಾಗಲೂ ಅಷ್ಟೇ, ಏನೋ ಪಾಪ ನಿದ್ದೆಗೆಟ್ಟಿರ್ತಾರೆ, ನಿದ್ದೆ ಮಾಡಿ ಹಾಗೆ ಸ್ವಲ್ಪ ಹೆಣ್ಮಕ್ಳು ಭುಜದ ಮೇಲೆ ಏನಾದ್ರು ಮನಿಕೊಳ್ಳೋ ಥರ ಈ ಥರ ಆದರೆ ಭುಜ ತಳ್ಳಿ ಅದನ್ನು ದೊಡ್ಡ ಗಲಾಟೆ ಮಾಡ್ತಾರೆ, ಹಾಗೆ ಹೀಗೆ ಬೇಕಂತಲೇ ಮಾಡ್ತಾಯಿದ್ದೀಯ ಅಂತ. ಅದೇ ನಮ್ಮ ಗಂಡು ಮಕ್ಕಳು ನೋಡಿ ಎಷ್ಟು ಧಾರಾಳ, ಎಷ್ಟು ದೊಡ್ಡ ಹೃದಯ ಶ್ರೀಮಂತಿಕೆ ಉಳ್ಳವರು ಅಂದರೆ, ಅದೇ ಹೆಣ್ಮಕ್ಳು ಅವ್ರು ಭುಜ ತಾಗಿಸ್ಕೊಳ್ಳೋದಾಗ್ಬೋದು, ಇನ್ನೊಂದು ಟಚ್ ಮಾಡಿ ಹೋದ್ರೂ ಏನೂ ಮಾತಾಡಲ್ಲ. ಮತ್ತು ಅವರು ಏನಾದ್ರು ನಿದ್ದೆ ಬಂದು ಗಂಡು ಮಕ್ಕಳು ಭುಜದ ಮೇಲೆ ಮಲಿಕೊಂಡ್ರೆ ಅವರು ಪಾಪ ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ನೋಡಿ, ಈಗ ಬೆಂಗಳೂರಿಂದ ಮಂಡ್ಯದಲ್ಲಿ ಇಳಿಬೇಕಾಗಿರೋಂಥ ಕೂಡ ಮಂಡ್ಯದಲ್ಲಿ ಇಳಿದೆ ಮೈಸೂರು ಗಂಟ ಹೋಗಿ ಅವರು ಡ್ರಾಪ್ ಕೊಟ್ಟು ಬರ್ತಾರೆ. ಅಂಥ ದೊಡ್ಡ ಮನಸ್ಸು ಉಳ್ಳಂಥ ನಮ್ಮ ಗಂಡು ಮಕ್ಕಳು ಹೆಣ್ಮಕ್ಳು. ಇದು ನಿಮಗೇನಾದ್ರು ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋ ಮುಖಾಂತರ ನನ್ನ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ಜೋಕನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.